ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಮರ್ಕಲ್ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, Sringeri T A P C M ಎಸ್ನಲ್ಲಿ ಸತತ ನಾಲ್ಕನೇ ಬಾರಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂಥ ಶ್ರೀಯುತ ಎಚ್ ಕೆ ನವೀನ್ ಕಿಗ್ಗ ಇವರು ನಮ್ಮ ಜೊತೆ ಇದ್ದಾರೆ. ನವೀನ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
Sir, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ತಾವು?
ಸೂಪರ್. ನವೀನ್ ಅವರೇ, ಮೊದಲನೇದಾಗಿ ಏನು ಪ್ರಮುಖವಾಗಿ ಏನು ಮರ್ಕಲ್ ಗ್ರಾಮ ಪಂಚಾಯಿತಿಯ ಎರಡು ಬಾರಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಏನು ಆಡಳಿತ ಸಂದರ್ಭದಲ್ಲಿ ಆ ನವೀನ್ ಅವರು ಮಾಡಿರುವಂಥ ಅತ್ಯುತ್ತಮ ಕೆಲಸ ಏನು?
ಒಂದು ಗ್ರಾಮ ಪಂಚಾಯತಿ ಆದರ್ಶ ಗ್ರಾಮ ಪಂಚಾಯತಿ ಆಗಲಿಕ್ಕೆ ಬೇಕಾದ ಮೂಲಭೂತ ಅವಶ್ಯಕತೆಗಳನ್ನ ಅಲ್ಲಿ ರೂಢಿಸ್ಕೊಳ್ತಕ್ಕಂಥದ್ದು ಅಥವಾ ವ್ಯವಸ್ಥೆ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗಿತ್ತು. ನಾನು ಗ್ರಾಮ ಪಂಚಾಯತಿಗೆ ಅಚಾನಕ್ ಹೋಗಿರ್ತಕ್ಕಂಥದ್ದು. ಶೃಂಗೇರಿ ಟಿ ಎ ಪಿ ಸಿ ಅಧ್ಯಕ್ಷನಾಗಿ ಪ್ರಥಮ ಬಾರಿ ಕೆಲಸ ಮಾಡಿದ ಸಂದರ್ಭದಲ್ಲಿ ನನ್ನ ಮೇಲೆ ಅಲ್ಲೊಂದು ಅನಗತ್ಯವಾದ ಒಂದು ಅಪಪ್ರಚಾರ ಸೃಷ್ಟಿಯಾಗಿದೆ. ಒಂದು ಸ್ಮಶಾನದ ಇದನ್ನು ನಿವೇಶನ ನಾನು ಅಪ್ ಆಪೋಷಣ ತೊಗೊಂಡಿದ್ದೀನಿ ಅನ್ನೋ ಟೈಪಲ್ಲಿ ಒಂದು ಚರ್ಚೆ ಇತ್ತು. ಅದು ವಾಸ್ತವ ಸುಳ್ಳು ಹೌದು. ಅದೇನಾಗಿದೆ, ಸ್ಮಶಾನ ಇರ್ತಕ್ಕಂಥ ನಿವೇಶನ ಹಿಂದೆ ನಾನೇ ಹಿರೇಗೌಡ ಅಂತ ಸರ್ವೇಯರು ಚಂದ್ರೇಗೌಡ ಅಂತ ಒಬ್ಬರು ಜನಪರವಾಗಿರ್ತಕ್ಕಂಥ ತಹಸೀಲ್ದಾರ್ ಇದ್ದರು, ಕೆ ಎಂ ಚಂದ್ರೇಗೌಡ ಅಂತ ಹೇಳಿ. ಅವ್ರು ಸ್ವಲ್ಪ ಜನಪರವಾಗಿ ಯೋಚನೆ ಮಾಡ್ತಕ್ಕಂಥ ಅಧಿಕಾರಿ, ನಮಗೆಲ್ಲ ಆತ್ಮೀಯ. ನಮ್ಮೂರಿಗೆ ಒಂದು ಸ್ಮಶಾನ ಬೇಕು ಅಂತ ನಾನೇ ಮಂಜೂರು ಮಾಡಿಸಿದ್ದೆ. ಅದು ಏನಾಗಿದೆ, ರಸ್ತೆ ಮೂಲ ರಸ್ತೆ ಇದ್ದ ಜಾಗ ಹೊಸ ರಸ್ತೆ ಇದ್ದ ಜಾಗ, ಈಗ ಹೊಸ ರಸ್ತೆ ಜಾಗದ ಪಕ್ಕ ನನ್ನ ಮನೆ ಮತ್ತು ತೋಟ ಬಂತು. ಮೂಲ ರಸ್ತೆ ಇದ್ದ ಜಾಗ ಬ್ಲಾಕ್ ಆಗಿ ಕಾರಣಾಂತರಗಳಿಂದ ಆ ರಸ್ತೆನೇ ಇಲ್ಲ ಆಗಿದೆ. ಆ ರಸ್ತೆ ಪಕ್ಕದಲ್ಲಿ ಸ್ಮಶಾನ ಜಾಗ ಮಂಜೂರಾಗಿತ್ತು. ಅದನ್ನೆಲ್ಲರೂ ಸೇರಿ ಗ್ಲೋಬಲ್ ಥಿಯರಿ, ಸಾವಿರ ಸುಳ್ಳನ್ನು ಒಂದು ಸಲ ಹೇಳಿ ಸತ್ಯ ಮಾಡೋದಿದೆಯಲ್ಲ, ಆ ರೀತಿಯ ಗ್ಲೋಬಲ್ ಥಿಯರಿನ ಸೃಷ್ಟಿ ಮಾಡಿ ನನಗೆ ಅವರು ಅಲ್ಲಿ ಸ್ಥಳೀಯರು ನಮ್ಮ ಬಂಧುಗಳು ಸ್ವಲ್ಪ ಆ ಹಿಂಸೆನ ಕೊಟ್ಟರು. ಅದು ಪ್ರತಿ ಇದರಲ್ಲೂ ನನಗೆಲ್ಲರೂ ಹೇಳೋರು, ಅಲ್ಲ ಮಾರಾಯ ನೀನು ಹೀಗೆ ಮಾಡಿದ್ಯಂತೆ, ನೀನು ಹೀಗೆ ಮಾಡಿದ್ಯಂತೆ, ನೀನು ಶೃಂಗೇರಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಇದೆಯಾ, ನೀನು ಇದೆಲ್ಲ ಮಾಡೋದು ಸರಿನಾ ಅಂತ ಅಭಿಪ್ರಾಯ ಪಾಪ ಹೇಳೋರು. ನನಗೂ ಒಂದು ಗ್ರಾಮ ಸಭೆಯಲ್ಲಿ ಅನಿವಾರ್ಯವಾಗಿ ನಾನು ಹೋಗಬೇಕಾಯ್ತು. ಆರೋಪ ನನ್ನ ಮೇಲೆ ಇದ್ದರಿಂದ ಆ ಗ್ರಾಮ ಸಭೆಯಲ್ಲಿ ನೇರ ನೆರವೇರಿಸತಕ್ಕಂಥ ಉದ್ದೇಶದಿಂದ ನಾನು ಹೋದೆ. ಹೋಗಿ ಅಪ್ರೋಚ್ ಮಾಡಿದ ಸಂದರ್ಭದಲ್ಲಿ ನನಗಲ್ಲಿ ಗೊತ್ತಾಯಿತು, ಇದು ಅದಕ್ಕೊಂದು ಶಾಶ್ವತವಾದ ವ್ಯವಸ್ಥೆನೂ ಆ ಊರಲ್ಲಿ ಸ್ಮಶಾನ ಇರಲಿಲ್ಲ. ಹಿಂದೂ ಧರ್ಮದವರಿಗೆ ವಿಶೇಷವಾಗಿ ಸ್ಮಶಾನ ಅಂತಕ್ಕಂಥದ್ದಿರಲಿಲ್ಲ. ಆಮೇಲೆ ಅಲ್ಲಿ ಬಹು ಬಹುಸಂಖ್ಯಾತ ಜನ ಎಲ್ಲ ಜನಾಂಗಕ್ಕೂ ಅನುಕೂಲ ಆಗ್ತಕ್ಕಂಥ ಒಂದು ಸ್ಮಶಾನ, ಎರಡು ಸಿಲಿಕಾನ್ ಚೇಂಬರ್ ಇರ್ತಕ್ಕಂಥ, ಹೊಳೆ ದಂಡೆಲಿರ್ತಕ್ಕಂಥ, ಆಮೇಲೆ ಅಂತ್ಯಕ್ರಿಯೆ ಇತ್ಯಾದಿ ಕಾರ್ಯಗಳನ್ನ ಮಾಡೋದಕ್ಕೆ ಪ್ರಶಸ್ತವಾಗಿರ್ತಕ್ಕಂಥ, ಉತ್ತರ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ನದಿ ಹರಿಯತಕ್ಕಂಥ ಒಂದು ನಿವೇಶನವನ್ನು ನನ್ನ ಗುರುಗಳಾದ ನಾಗರಾಜ್ ಮಿಶ್ರು ಅವರು ನಾನು ಪಂಚಾಯತಿ ಮೆಂಬರ್ ಆದ ತಕ್ಷಣ ಅವ್ರ ಮಗ ಬಾಲಸುಬ್ರಹ್ಮಣ್ಯ ಅಂತ ಅವ್ರನ್ನ ಕರೆದು ಹೇಳ್ತಾರೆ, ಬಾಲು ಬಾಲು ಅಂತ ಕರೆಯೋದು. ಅವ್ರ brother D Y S P ಇದ್ದಾರೆ ಈಗ, ಬೆಂಗಳೂರು ವರ್ಕ್ ಮಾಡ್ತಾಯಿದ್ದಾರೆ, ರಮೇಶ್ ಅಂತೇಳಿ. ಬಾಲು, ನವೀನಿಗೆ ಸ್ಮಶಾನ ಎಲ್ಲ ಕಟ್ಸೋಕ್ಕೆ ಮಾಡ್ಸೋಕ್ಕೆ ಶಕ್ತಿ ಇದೆಯಾ ಈಗ ಪಂಚಾಯತಿ ಮೆಂಬರ್ ಆಗಿ ಅಂತ ಅಪ್ಪ ಮಗನ ಕೇಳ್ತಾರೆ. ಅವರು ನಿವೃತ್ತ ಮುಖ್ಯೋಪಾಧ್ಯಾಯರು, ಇವರು ಅಷ್ಟೇ, ಮಗನೂ ನಿವೃತ್ತ ಮುಖ್ಯೋಪಾಧ್ಯಾಯರು ಈಗ, ಆದರೆ ಅವತ್ತು ಹಾಲಿ ಮುಖ್ಯೋಪಾಧ್ಯಾಯರು. ಅವರು ನಾನು ಪಂಚಾಯತಿ ಮೆಂಬರ್ ಆಗಿದ್ದ ತಕ್ಷಣ ನಮ್ಮ ಮನೆ ಹತ್ರ ಬಂದರು. ಬಂದುಬಿಟ್ಟು, ನವೀನ್ಗೌಡ್ರೆ ಅಪ್ಪ ಕೇಳ್ತಾ ಇದ್ರು ನಿಮ್ಮನ್ನು. ಏನು ಸ್ವಾಮಿ? ಇಲ್ಲ, ನವೀನಿಗೆ ಶಕ್ತಿ ಇದೆಯಾ ಸ್ಮಶಾನ ಮಾಡಿಸೋಕ್ಕೆ, ಆಗತ್ತಾ, ಮಾಡ್ತಾನ, ಊರಿಗಾಗಿ ಮಾಡಿಸ್ತಾನ ನಿಂತು ಅಂತ ಕೇಳ್ತಾಯಿದ್ರು. ನಿಮ್ಮ ಆಶೀರ್ವಾದ ಇದ್ದರೆ ನಂಗೆ ಯಾವ ದೊಡ್ಡ ವಿಚಾರ ಅಂತ ನನ್ನ ಮಾತನ್ನು ಆ ಸಂದರ್ಭದಲ್ಲಿ ಹೇಳಿದ್ರು. ಹಾಗೆ ಅವ್ರ ಮಾಸ್ಟರ್ ಮನೆ ಹೋದೆ. ನನ್ನ ಗುರುಗಳ ಅವರು, ನನಗೆ ಮಾತ್ರ ಗುರುಗಳಲ್ಲ, ನನ್ನ ತಾಯಿಗೂ ಗುರುಗಳು. ಆ ಆ ಕಾರಣಕ್ಕೆ ಅವ್ರ ಮನೆ ಹೋಗಿ ನಮಸ್ಕಾರ ಮಾಡಿ, ನೋಡು ಮಗು, ನಿಮ್ಮ ಮನೆ ಎದುರುಗಡೆ ಸ್ಮಶಾನ ಅಲ್ಲ, ಸುಮ್ಮ ಸುಮ್ಮನೆ ಸುಳ್ಳು ಪೊಳ್ಳೆಲ್ಲ ಹೇಳಿ ಅಪಪ್ರಚಾರನ ಸೃಷ್ಟಿ ಮಾಡ್ತಾರೆ, ಆ ಥರದಕ್ಕೆಲ್ಲ ನೀನು ಎಡೆಕೊಳ್ಬೇಡ. ಸುಳ್ಳು ಅಂತಕ್ಕಂಥದ್ದು ಮೂರ್ಖ ಶತ್ರುಗಳಿಂದ ಹುಟ್ಟಿ ಮೂರ್ಖರಿಂದ ಬೆಳೆದು ಅಜ್ಞಾನಿಗಳಿಂದ ಹಬ್ಬತ್ತೆ ಅಂತ ಹೇಳ್ತಾರೆ. ನೀನು ಆ ಮೂರು ಸಾಲಲ್ಲಿ ಇರಬಾರ್ದು ನೀನು, ಅದಕ್ಕಾಗಿ ನೀನು ಊರಿಗೆ ಶಾಶ್ವತವಾದ ಒಂದು ವ್ಯವಸ್ಥೆ ಮಾಡಬೇಕು, ಮಾಡೋದಂತ ನೋಡು. ಸರ್ವೆ ನಂಬರ್ ಎಂಟಲ್ಲಿ ನನ್ನ ಹೆಸರಿಗೆ ಬಂದಿದೆ, ಅದು ಆ್ಯಕ್ಚುಲಿ ಜಾಗ ಸ್ಮಶಾನದೇ ಜಾಗ, ನಾನು ಅದನ್ನು ಕೊಡ್ತೀನಿ ನಿಂಗೆ ಮುಫತ್ತಾಗಿ, ಅಂದರೆ ಸ್ಮಶಾನ ಕಟ್ಟೋದಲ್ಲ, ನೀನು ವ್ಯವಸ್ಥೆ ಮಾಡೋದು ಕೊಡ್ತೀನಿ ಫ್ರೀಯಾಗಿ ಅಂತ ಊರಿಗಾಗಿ. ನನ್ನ ಫಸ್ಟ್ ಇನ್ಸ್ಪಿರೇಷನ್. ಸೊ ಅದನ್ನೇ ಒಂದು ನಮ್ಮ ಕುಟುಂಬಕ್ಕೂ ಅವರಿಗೂ ತುಂಬ ಆ ಸಂದರ್ಭದಲ್ಲಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಸಾಕಷ್ಟಿತ್ತು. ಆದರೆ ನಾನು ಆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದ್ದಾಗ ಅವರು ನನ್ನ ಕರೆದು ಅಪ್ಪ ಮಗ ಪ್ರೀತಿಯಿಂದ ಕಂಡು ಹೇಳಿದ ರೀತಿ ಇದೆಯಲ್ಲ, ಅದು ನನಗೆ ಆನೆ ಬಲ ಅಂತ ಹೇಳ್ತಾರಲ್ಲ, ಆ ರೀತಿಯ ಒಂದು ಶಕ್ತಿ ಅಂತ ಅಂದ್ಕೊಡ್ತು. ಆ ಶಕ್ತಿ ಬಲ ಸುಮಾರು ಮೂವತ್ತಾರು ಲಕ್ಷಗಳ ವೆಚ್ಚದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ನಾನೇ ಆ ಭಾಗದ ಪಂಚಾಯತಿ ಮೆಂಬರ್ ಇದ್ದೆ, ಹಾಗೂ ಶೃಂಗೇರಿ ಶ್ರೀಮಠದವರು ಹಿರಿಯರಾಗಿರ್ತಕ್ಕಂಥ ಗೌರಿಶಂಕರ್ ಜಗದ್ಗುರು ಮಹಾಸನ್ನಿಧಾನ ಅವರ ಆಶೀರ್ವಾದದಲ್ಲಿ ಒಂದು ಸಾವಿರ ಮೂಟೆ ಸಿಮೆಂಟನ್ನು ಉಚಿತವಾಗಿ ಕೊಟ್ಟರು. ಆಮೇಲೆ ಕಡಿಮೆ ಆಗಿದ್ದಕ್ಕೊಂದು ನೂರು ಮೂಟೆ ಸಿಮೆಂಟು ಅಲ್ಲಿ ಬಿಲ್ಡರ್ ಒಬ್ಬರು ರಂಗನಾಥ್ ಅಂತ, ಪುಟ್ಟಪರ್ತಿ ರಂಗನಾಥ್ ಅಂತ ಇದ್ದಾರೆ, ಅವರು ಕೊಟ್ಟರು ಕಡಿಮೆ ಆಗಿದ್ದಕ್ಕೆ. ಆನಂತರ ಒಂದು ಸಾವಿರದ ಮೇಲೆ ಮತ್ತೆ ಮಠಕ್ಕೆ ಹೋಗಲಿಲ್ಲ ನಾವು ತಗೊಳ್ಳೋಕ್ಕೆ. ಮತ್ತು ಅಲ್ಲಿರೋ ನಮ್ಮೂರಿನ ಸಿಬ್ಬಂದಿ ಎಲ್ಲ ಸೇರಿ ಅವರೊಂದು ನೂರು ಮೂಟೆಯನ್ನು ಕೊಟ್ಟರು. ಈ ರೀತಿಯ ದಾನ ದೇಣಿಗೆ ಕುರುವಳ್ಳಿಯವರೊಬ್ಬರು ಸಿಂಟೆಕ್ಸ್ ಕಂಪ್ನಿಲಿದ್ದರು, ಒಂದು ಸಿಂಟೆಕ್ಸ್ ಟ್ಯಾಂಕ್ ಅಂತ ಹೇಳಿ ಕೊಟ್ಟರು. ಧರ್ಮಸ್ಥಳಕ್ಕೆ ಅಪ್ರೋಚ್ ಮಾಡಿದ್ರೆ ಧರ್ಮಸ್ಥಳದಲ್ಲಿ ಒಂದು ಸಿಲಿಕಾನ್ ಚೇಂಬರ್ ಫ್ರೀ ಕೊಟ್ಟರು. ಆಮೇಲೆ ಈ ರಾಜ್ಯದ ಘನತೆಯುತ್ತ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಆ ಸಂದರ್ಭ ಒಂದು ಸ್ಕೀಮ್ ಕೊಟ್ಟಿದ್ದರು ಸ್ಮಶಾನಗಳ ಅಭಿವೃದ್ಧಿಗಾಗಿ.
ಇಡೀ ಜಿಲ್ಲೆಯಲ್ಲಿ ಪ್ರಪ್ರಥಮ ಹೋಗಿದ್ದ ಮಂಜೂರಾತಿ ಸ್ಮಶಾನದ ಕಡತ ಕಿಗ್ಗ ಗ್ರಾಮ ಪಂಚಾಯತಿಯಿಂದ ನಮ್ಮದೇ ಕಡತ ಪ್ರಪ್ರಥಮ ಅನುಮೋದನೆ ಆಯಿತು, ಮುಜರಾಯಿ ಆಯ್ತು.
ಒಟ್ಟಾರೆಯಾಗಿ ನಿಮ್ಮ ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಉಪಾಧ್ಯಕ್ಷ ಸಂದರ್ಭದಲ್ಲಿ ಏನೋ ಸ್ಮಶಾನ ಮಾಡಿರುವಂಥದ್ದು ಪ್ರಮುಖವಾದ ಒಂದು.
ಹಾಂ, ಅದು ಒಂದಲ್ಲ, ಇನ್ನು ಸುಮಾರಿದೆ, ತುಂಬ ಇದೆ.
ಓಕೆ.
ಅದನ್ನು ನಿಮ್ಮ ಸಂಕ್ಷಿಪ್ತ ನೋಡಿ ಪಾಪ ನಿಮಗೆ ಜಾಸ್ತಿ ನಂಗೆ ಅರ್ಥ ಆಗುತ್ತೆ. ಅವರು ಅದರಲ್ಲಿ ದುಡ್ಡು ಕೊಟ್ಟರು. ಈ ರೀತಿಯ ಅನುದಾನಗಳನ್ನ ತಂದರು. ಊರು ಜನ ಎಲ್ಲ ಬೆರಳಿಟ್ಟು ಕಣ್ಣಿಟ್ಟು ಒಂದು ಕೋಟಿ ರೂಪಾಯಿ ಕೆಲಸ ಮಾರಾಯ, ಎಲ್ಲಿಂದ ಏನು ಕತೆ ದುಡ್ಡು ಬರುತ್ತೆ ಅನ್ನೋ ಮಟ್ಟಕ್ಕೆ ಅಲ್ಲಿ ಆ ಮಟ್ಟದ ಕೆಲಸನೂ ಆಗಿದೆ. ನಾವೇ ಎಲ್ಲ ಮುಂದೆ ನಿಂತು ಮಾಡಿಸಿ ಇವತ್ತು ವ್ಯವಸ್ಥಿತವಾದ ಸ್ಮಶಾನ ಅಲ್ಲಾಗಿದೆ. ಒಂದು ಊರಿಗೆ ಅಗತ್ಯ ಬರ್ತಕ್ಕಂಥ ಪಂಚಾಯತಿ ಬಿಲ್ಡಿಂಗು ನಮ್ಮದು ಹಳೆಯದಾದ ದಿನ ವರ್ಷ ರಿಪೇರಿ ನಿರೀಕ್ಷೆ ಮಾಡ್ತಕ್ಕಂಥ ಒಂದು ಕಟ್ಟಡ ಇತ್ತು, ಈಗಲೂ ಇದೆ ಆ ಕಟ್ಟಡ. ಅದ್ರ ಎದುರುಗಡೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಪ್ರಯೋಜನ ಪಡೆದ್ಬಿಟ್ಟು ಒಂದು ಪಂಚಾಯತಿ ಬಿಲ್ಡಿಂಗ್ ನಮ್ಮ ಅವಧಿನಲ್ಲಿ ಮಾಡಿದ್ದೀವಿ. ಜೊತೆಯಲ್ಲಿ ಆಯುರ್ ಆಯುರ್ವೇದ ಹಾಸ್ಪಿಟ್ಲು, ಪಾಪ ಆ ಸಂದರ್ಭದಲ್ಲಿ ಗಣೇಟ ಮಂಜುನಾಥ್ ತಾಲೂಕು ಪಂಚಾಯತಿ ಮೆಂಬರ್ ಆಗಿದ್ದರು, ಡಿ ಬಿ ಚಂದ್ರೇಗೌಡರು, ಮಾನ್ಯ ಡಿ ಬಿ ಚಂದ್ರೇಗೌಡರು ಶಾಸಕರಾಗಿದ್ದರು, ಡಿ ಎಂ ಪುಟ್ಟೇಗೌಡರು ಸಹ ದುಡ್ಡು ಕೊಟ್ಟಿದ್ದಾರೆ ಎಮ್ ಎಲ್ ಸಿ ಆಗಿ, ಅದು ಕಾಂಪೌಂಡಿಗೆ ಅದಕ್ಕೆ ಇದಕ್ಕೆಲ್ಲ ಜಿಲ್ಲಾ ಪಂಚಾಯತಿ ಅನುದಾನಗಳನ್ನ ತಂದುಬಿಟ್ಟು ಅದನ್ನೆಲ್ಲ ಮಾಡಿದ್ವಿ. ಒಂದು ಎರಡನೇದು ನಾನು ಮಾಡಿದೆ ಅಂತ ಹೇಳೋದಿಲ್ಲ, ನಮ್ಮ ಸಮಷ್ಟಿಯ ಪಂಚಾಯತಿಯ ಆಡಳಿತ ವರ್ಗಕ್ಕೆ ಸಲ್ಲಬೇಕು. ನನ್ನೂರಿನ ನನಗೆ ಬೆಂಬಲಿಸಿರ್ತಕ್ಕಂಥ ಎಲ್ಲ ಸುಮನಸ್ಸುಗಳಿಗೆ ಶ್ರೇಯಸ್ಸು ಗೌರವ ನಾನು ನಿಮಿತ್ತ ಮಾತ್ರ. ಜೊತೆಯಲ್ಲಿ ಒಂದು ಕೃಷಿ ಇಲಾಖೆಯ ರೈತ ಹೋಬಳಿ ಕೇಂದ್ರ ಮತ್ತು ಪಂಚಾಯತಿ ಕೇಂದ್ರ ಸ್ಥಾನ ಆಗಿದ್ದರಿಂದ ಅದು ಆದರ್ಶ ಗ್ರಾಮಕ್ಕೆ ಬೇಕಾದ ಅಗತ್ಯ ಒಂದು ಸಮುದಾಯ ಭವನ ಬೇಕಾಗಿತ್ತು, ಅಂಬೇಡ್ಕರ್ ಭವನವನ್ನು ಕಟ್ಟಿದ್ವಿ. ಆಮೇಲೆ ಸಮುದಾಯಕ್ಕೆ ಅಗತ್ಯವಿರ್ತಕ್ಕಂಥ ಒಂದು ಎಕರೆ ಲೇಔಟನ್ನು ಮಂಜೂರು ಮಾಡಿಸಿದ್ವಿ ಹೊಸದಾಗಿ. ಹಿಂದಿನ ಹಿಂದೆನೂ ಮಾಡಿಸಿದ್ದು ನಮ್ಮದು ಹಿನ್ನೆಲೆ ಇದ್ರೂ ಪಂಚಾಯತ್ ಸದಸ್ಯ ಆದಮೇಲೆ ಒಂದು ಎಕರೆ ಮಂಜೂರು ಮಾಡಿಸಿದ್ದೀವಿ. ಅದರಿಂದ ಓಡಾಡಿ ಆವಾಗಿನ ಜಿಲ್ಲಾಧಿಕಾರಿ ಶ್ರೀಮತಿ ಅಥವಾ ಕುಮಾರಿ ಸತ್ಯವತಿ ಅವರು ಹಾಗೂ ಇನ್ನಿತರ ಎಲ್ಲ ಅಧಿಕಾರಿಗಳು, ಶ್ರೀನಿವಾಸ ರೆಡ್ಡಿ ಅಂತ ಇಲ್ಲೊಬ್ಬರು ಆರ್ ಎಫ್ I ಇದ್ದರು, ಈ ಥರ ತುಂಬ ಅಧಿಕಾರಿ ನಮ್ಮ ಜೊತೆ ಎಲ್ಲ ಸ್ಪಂದಿಸಿದ್ದಾರೆ. ಅವರೆಲ್ಲರ ಫಲ ಸುಮಾರು ಕಟ್ಟಡಗಳನ್ನ, ಕನಿಷ್ಠ ಒಂದು ಎರಡು ಮೂರು ನಾಲ್ಕು ಐದು ಆರು ಕಟ್ಟಡಗಳನ್ನ ಈಗ ಹೋಬಳಿ ಕೇಂದ್ರದಲ್ಲಿ ಮಾಡಿದ್ದೀವಿ. ಆಮೇಲೆ ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಪಾರ್ಲಿಮೆಂಟ್ ಸದಸ್ಯರ, ಲೋಕಸಭಾ ಸದಸ್ಯರಾಗಿ, ಮಾನ್ಯ ಜೀವರಾಜ್ ಅವರು ವಿಧಾನ ಪರಿಷತ್ ಸಾರಿ ವಿಧಾನಸಭೆಯ ಸದಸ್ಯರಾಗಿದ್ದ ಸಂದರ್ಭದಲ್ಲಿ ಕಿಗ್ಗಾದಿಂದ ಕುಂಚಬೇಲಿಗೆ ಹತ್ತು ಕೋಟಿ ರೂಪಾಯಿಗಳನ್ನ ಸಿ ಕೇಂದ್ರ ರಸ್ತೆ ನಿಧಿ ಮಂಜೂರು ಕೊಡಿಸಿದ್ರು. ಕಿಗ್ಗ, ಕುಂಚಬೇಲು, ತೆಕ್ಕೂರು, ನೆಮ್ಮಾರು, ಕಿಗ್ಗ. ಅದರಲ್ಲಿ ಕಿಗ್ಗ ಟೌನಿಗೆ ಬಂದ ತಕ್ಷಣ ಅಕ್ಷರಶಃ ಚರಂಡಿಯಿಂದ ಚರಂಡಿಗೆ ರಸ್ತೆ ಅಗಲ ಮಾಡಿ ರಥ ಮತ್ತೊಂದು ಎಳೀಲಿಕ್ಕೆ ಸುಗಮವಾಗಿ ಸಂಚಾರ ಇರಬೇಕು, ಕಿಗ್ಗದಲ್ಲಿ ವ್ಯವಸ್ಥೆ ಅಗಲ ಇರಬೇಕು, ಬಾಕ್ಸ್ ಡ್ರೈನ್ಗಳು, ಡ್ರೈ ಚರಂಡಿ ವ್ಯವಸ್ಥೆಗಳ ಸಮರ್ಪಕ ಆಗಿರಬೇಕು ಅನ್ನೋ ಉದ್ದೇಶದಲ್ಲಿ ಮೇಲ್ಗಡೆ ಬಾಕ್ಸ್ ಕವರ್ ಮಾಡೋದಿಲ್ಲ, ಹಾಗೆ ಓಪನ್ ಚರಂಡಿಗಳನ್ನ ಮಾಡಿಸಿ ವ್ಯವಸ್ಥಿತವಾದ ಇವತ್ತು ಈಗ ರಸ್ತೆಗಳು ಮತ್ತೊಂದು ಮಗದೊಂದು ಆ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು ಸುಮಾರು ಟೆನ್ ಇಯರ್ಸ್ ಹಿಂದೆ, ಹತ್ತು ವರ್ಷದಿಂದ ಮಾಡಿರ್ತಕ್ಕಂಥದ್ದು ಇವತ್ತು ಸಮರ್ಪಕ ವ್ಯವಸ್ಥೆನಲ್ಲಿದೆ.
ನವೀನ್ ಅವರೇ, ಪ್ರಮುಖವಾಗಿ ಇನ್ನು ನಾಲ್ಕು ಬಾರಿ Sringeri T A P C M ಎಸ್ನ ನಿರ್ದೇಶಕರಾಗೋದ್ರ ಜೊತೆಗೆ ನಾಲ್ಕನೇ ಬಾರಿಗೆ ಪ್ರಸ್ತುತ ನೀವು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥದ್ದು. ಈ ನಾಲ್ಕನೇ ಬಾರಿ ಅಧ್ಯಕ್ಷರಾದ ಸಂದರ್ಭ ಮೆಲುಕು ಹಾಕೋದಾಗಿರ್ಬೋದು ಅಥವಾ ಈ ನಾಲ್ಕು ಅಧ್ಯಕ್ಷರಾದ ಸಂದರ್ಭದಲ್ಲಿ ನವೀನ್ ಅವರು ಮಾಡಿರುವಂಥ ಅತ್ಯುತ್ತಮ ಕೊಡುಗೆ ಏನು?
ನವೀನ್ ಅವರು ಮಾಡಿದ್ರು ಅನ್ನೋದಕ್ಕಿಂತಲೂ ನಮ್ಮ ಆಡಳಿತ ಮಂಡಳಿ ಮಾಡ್ತು, ನವೀನ್ ಅವರು ನಿಮಿತ್ತ ಮಾತ್ರ. ನಮ್ಮ ಸದಸ್ಯರುಗಳು, ನಮ್ಮ ಸಿಬ್ಬಂದಿ ಎಲ್ಲರ ಸಹಕಾರ ಆಗಿದೆ ಹೊರತು ನವೀನ್ ಮಾಡ್ದ ಅಂತ ನವೀನ್ ಅವ್ರು ಮಾಡಿದ್ರು ಅನ್ನೋ ಅಭಿಪ್ರಾಯಕ್ಕೆ ನನ್ನ ಸಹಮತ ಇಲ್ಲ.
ಹ್ಮ್.
ಕ್ಷಮಿಸಿ, ನಾನು ಚಿಕ್ಕವ.
ಹ್ಮ್. ಅಂದ್ರೆ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಏನು ಆಡಳಿತ ಮಂಡಳಿ ನೀವು ಅಧ್ಯಕ್ಷರಾದ ಸಂದರ್ಭದಲ್ಲಿ ಈ ನಾಲ್ಕು ಬಾರಿ ಅಧ್ಯಕ್ಷರಾದ ಸಂದರ್ಭದಲ್ಲಿ ಮಾಡಿರುವಂಥ ಅತ್ಯುತ್ತಮ ಕೆಲಸ ಏನು?
ನನಗೊಂದು ತೃಪ್ತಿ ಇದೆ. ನಮಗೆ ನಮಗೆ ಅತ್ಯುತ್ತಮ ಕೆಲಸ ಈ ರೈತ ಭವನ ನಿರ್ಮಾಣ ಮಾಡಿರ್ತಕ್ಕಂಥದ್ದು.
ಎಸ್.
ರೈತ ಭವನ ನಿರ್ಮಾಣದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸೇರಿ ನಮ್ಮ ಆಡಳಿತ ಎರಡು ಸಾವಿರದ ಐದರಲ್ಲೇ ಪ್ಲ್ಯಾನ್ ಮಾಡಿದ್ವು.
ಹ್ಮ್.
ಆವಾಗ ನಲವತ್ತು ಲಕ್ಷದ ವೆಚ್ಚದಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ವು.
ಹ್ಮ್.
ಆಮೇಲೆ ದಾನ ದಾನ ದೇಣಿಗೆ ನಾನು ಸ್ವಲ್ಪ ಹೆಜ್ಜೆ ಇಟ್ಟೆಲ್ಲ ಓಡಾಡೋಕ್ಕೆ ಹಿಡಿದ ತಕ್ಷಣ ಅದರ ಅಮೌಂಟ್ ಜಾಸ್ತಿ ಬರೋಕ್ಕೆ ಹಿಡಿತು.
ಹ್ಮ್.
ಆಮೇಲೆ ಫಿಫ್ಟಿ ಲ್ಯಾಕ್ಸಿಗೆ ಮಾಡಿದ್ವು. ಯದುನಾಥ್ ಅಂತ ಒಬ್ಬರು ಜಾಯಿಂಟ್ ರಿಜಿಸ್ಟ್ರಾರ್ ಕೋಆಪರೇಟಿವ್ ಸೊಸೈಟೀಸ್, ಅವರು ಮೈಸೂರಲ್ಲಿ ಜಾಯಿಂಟ್ ರಿಜಿಸ್ಟ್ರಾರ್ ಆಗಿದ್ದರು.
ಹ್ಮ್.
ಈ ನಮ್ಮಲ್ಲಿ ಏನಾಗುತ್ತೆ, ಐವತ್ತು ಲಕ್ಷ ತನಕ ಒಬ್ಬರಿಗೆ ಸ್ಯಾಂಕ್ಷನ್ ಬೇಕಿದೆ, ಆರ್ ಸಿ ಎಸ್ ಸಿಗೆ ನಿಬಂಧಕರಿಗೆ ಇಷ್ಟು ಲಕ್ಷ, ಈ ಥರ ಎಲ್ಲ ಕಂಡೀಷನ್ಸ್ ಇದೆ.
ಹ್ಮ್. ಓಕೆ.
ಆ ಹೊಸ ವರ್ಷದ ಆಚರಣೆನ ಯದುನಾಥ್ ಅವ್ರ ಚೇಂಬರ್ ಮಾಡಿ ಅವರೇ ಸ್ಯಾಂಕ್ಷನ್ ಕೊಟ್ಟು ನನಗೆ ಐವತ್ತು ಲಕ್ಷದ ಬಿಲ್ಡಿಂಗ್ ಮಾಡೋದಕ್ಕೆ ಫಸ್ಟು ಸಪೋರ್ಟ್ ಮಾಡಿದ್ರು.
ಓಕೆ.
ಆಮೇಲೆ ಮಾಡ್ತಾ ಮಾಡ್ತಾ ಬೇರೆ ಅನುದಾನಗಳು ಜಾಸ್ತಿ ಬಂದಾಗ ನಮ್ಮ ಕಟ್ಟಡ ವಿಸ್ತಾರನ ದೊಡ್ಡ ಮಾಡ್ತಾ ಹೋದ್ರು. ಅನುದಾನಗಳು ಬೇರೆ ಸಿಗ್ತವೆ, ಮಠದವರು ಇದು
ಹ್ಮ್. ಅಂದರೆ ನಿಮ್ಮ ಒಂದು ಅವಧಿಯಲ್ಲಿ, ಅಧ್ಯಕ್ಷರ ಅವಧಿಯಲ್ಲಿ ಪ್ರಮುಖವಾದ ಒಂದು ಕೆಲಸ ಅಂದರೆ ಅದು ರೈತ ಭವನದ ನಿರ್ಮಾಣ.
ನಮ್ಮ ಆಡಳಿತ ಮಂಡಳಿ ಅವಧಿಯಲ್ಲಿ ಅಥವಾ ನಮ್ಮೆಲ್ಲರ ಸಹಕಾರಿಗಳು ಸದಸ್ಯರ ಪ್ರೋತ್ಸಾಹದ ಫಲವಾಗಿ ಸಡನ್ ನಾವು ಹರಾಜಿಂದ ಹೊರಗೆ ಬರಲೇಬೇಕು.
ಎಸ್. ಹಾಂ. ಹಾಂ.
ಬ್ಯಾಂಕಿಗೆ, ಡಿ ಸಿ ಬ್ಯಾಂಕಿಗೆ ಕಟ್ಟಬೇಕು.
ಹ್ಞೂ.
ಕಟ್ಟದೇ ಇದ್ದರೆ ನಮ್ಮ ಪ್ರಾಪರ್ಟಿ ಅಲ್ಲೊಂದು ಭಾರತಿ ಬೀದಿಯ ಕೇಂದ್ರ ಕಚೇರಿನ ಹರಾಜು ಮಾಡ್ತಾರೆ.
ಹಾಂ.
ಆ ಸಿಚುವೇಶನು, ಆ ಒತ್ತಡ ಇತ್ತು. ಆವಾಗ ಅದನ್ನು ಉಳಿಸ್ಕೊಳ್ಳೋ ದೃಷ್ಟಿಯಿಂದ ನಮ್ಮ ಅನುಭವದಲ್ಲಿರಲಿಲ್ಲ.
ಹ್ಞೂ. ಹಾಂ.
ಆದರೆ ರೆಕಾರ್ಡ್, ಹಳೆ ರೆಕಾರ್ಡೆಲ್ಲ ಹುಡುಕಿಸಿದಾಗ ಹಳೆ ರೆಕಾರ್ಡಲ್ಲಿ ಖಾತೆ ಸಿಕ್ತು. ಅಂದರೆ ನಮ್ಮ ಹೆಸರಿಗೆ ಅದು ಇತ್ತು. ಅದನ್ನು
ಅಂದರೆ ಪ್ರಸ್ತುತ ಇದು T P C M S Rai ಅಂಡರ್ಲ ಬರುತ್ತೆ ಇದು ರೈತ ಭವನ.
ಹೌದು, T F C M S property ಇದು.
ಡನ್. ನೆಕ್ಸ್ಟ್.
ಆ ನಂತರ ಟಿ ಎಫ್ ಸಿ ಎಮ್ ಸಿಗೆ ಮಂಜೂರು ಮಾಡಿಸಿ ಈ ಜಾಗನ ಮತ್ತು ಉಳುವಳ್ಳಿ ಮತ್ತು ಚುಂಚಬೇಲು ಮೂರು ಕಡೆ ಹೊಸ ನಿವೇಶನವನ್ನು ಮಂಜೂರು ಮಾಡಿಸಿ, ಆ ನಿವೇಶನದ ಪೈಕಿ ಕಿಗ್ಗದಲ್ಲೂ ಈಗ ಮಂಜೂರಾದ ನಿವೇಶನದಲ್ಲಿ ನಮ್ಮದು ಗೋಡೌನ್ ಆಗಿದೆ ಒಂದು.
ಹ್ಞೂ. ಹ್ಞೂ. ಹಾಂ. ಹಾಂ. ಹಾಂ.
ಅದು ವಿತ್ ಫುಲ್ ಡೊನೇಷನಲ್ಲಿ ಮಾಡಿದ್ದೀವಿ.
ಹಾಂ.
ಡೊನೇಷನ್ ಮಾರ್ಕೆಟ್ ಮಹಾ ಮಹಾಮಂಡಲ, ಆ ಇವರು ನಮ್ಮ ಪ್ರಾಣೇಶ್ ಎಮ್ ಎಲ್ ಸಿ ಒಂದು ಎರಡು ಲಕ್ಷ ಕೊಟ್ಟಿದ್ದಾರೆ. ಲೋಕಲ್ಲಾಗಿ ನಮ್ಮ ಕನ್ಸ್ಯೂಮರ್ಸ್ ಇದ್ದಾರಲ್ಲ, ಸ್ಥಳೀಯ ಅವರು, ಅವರು ಒಂದು ಎರಡು ಎರಡು ಲಕ್ಷದ ಹತ್ರ ಕೊಟ್ಟಿದ್ದಾರೆ.
ಹಾಂ.
ಈ ಥರ ದಾನದ ದುಡ್ಡಲ್ಲೇ ಮಾಡೋದು ಇದು ಸಹ
ನವೀನ್ ಅವರೇ, ಪ್ರಮುಖವಾಗಿ ಇನ್ನೇನು ಮುಂದಿನ ವರ್ಷ ಅಷ್ಟೇ ಟಿ ಎ ಪಿ ಸಿ ಎಂ ಎಸ್ನ ಚುನಾವಣೆ ಬರ್ತಾ ಇದೆ. ಇನ್ನು ಒಂದು ವರ್ಷ ಎರಡು ಮೂರು ತಿಂಗಳುಗಳು ಮಾತ್ರ ಬಾಕಿ ಉಳಿದಿರುವಂಥದ್ದು. ಈ ಸಂದರ್ಭದಲ್ಲಿ ಐದನೇ ಬಾರಿ ನವೀನ್ ಅವರು T A P C M S ಚುನಾವಣೆ ಎದುರಿಸಲು ರೆಡಿಯಾಗಿದ್ದಾರಾ?
ಸಹಕಾರಿಗಳ ಸುಮನಸ್ಸಿನ ಪ್ರಭಾವ. ಸಹಕಾರಿಗಳ ನಮ್ಮ ಸಹಕಾರ ಕ್ಷೇತ್ರ ನಮ್ಮ ಸದಸ್ಯರುಗಳು ಅವರೆಲ್ಲ ಕೊಡ್ತಕ್ಕಂಥ ಸಲಹೆ ಸಹಕಾರಗಳನ್ನ ಆಧರಿಸಿ ನಾವು ನಿರ್ಮಾಣ. ಹಾಗಾಗಿ ಚುನಾವಣೆಗೆ ರೆಡಿ ಇದ್ದಾರಾ ರೆಡಿ ಇಲ್ವಾ ಅನ್ನೋದು ಅಪ್ರಸ್ತುತ ಇದೆ.
ಅಂದರೆ ನವೀನ್ ಅವರಿಗೆ ಇಂಟ್ರೆಸ್ಟ್ ಇದೆಯಾ ಇಲ್ವಾ?
ಅದು ಇಂಟ್ರೆಸ್ಟ್ ಇದೆ. ಸಹಕಾರಿಯಾಗಿ ಈ ಸಂಸ್ಥೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಬೇಕಾಗಿದ್ದು, ನಮ್ಮ ಸದಸ್ಯರಿಗೆ ಇನ್ನಷ್ಟು ಹೆಚ್ಚಿನ ಸವಲತ್ತು ಕೊಡಬೇಕಾಗಿದ್ದು, ತಾಲೂಕಲ್ಲಿ ನಾವು ಇನ್ನೂ ಪ್ರಭಾವಶಾಲಿಯಾಗಿ ಕೆಲಸ ಮಾಡ್ತಕ್ಕಂಥ ಇಚ್ಛಾಶಕ್ತಿ ನನಗೆ ಇನ್ನೂ ಪ್ರಬಲವಾಗಿದೆ.
ಓಕೆ.
ಆ ಹಿನ್ನೆಲೆಯಲ್ಲಿ ಏನಾದರೂ ಇನ್ನಷ್ಟು ಗಟ್ಟಿಯಾಗಿ ಸಂಸ್ಥೆಯನ್ನು ಮತ್ತಷ್ಟು ಸದೃಢ ಮಾಡಿ ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಯೋಚನೆ ಮಾಡಿದ್ದೀನಿ.
ಹ್ಞೂ
ಅದು ಎಲ್ಲ ಸಹಕಾರಿಗಳು ಮತ್ತು ಎಲ್ಲರದ್ದು ನಿರೀಕ್ಷೆ, ನನಗೆ ಏನು ಇಲ್ಲಿವರೆಗೆ ಬೆಂಬಲಿಸ್ಕೊಂಡು ಬಂದಿದ್ದಾರೆ ಆ ಎಲ್ಲ ಬೆಂಬಲ ನೀಡಿರ್ತಕ್ಕಂಥ ಹಿರಿಯರು, ಸಹಕಾರಿಗಳು ಅವರೆಲ್ಲರಿಗೂ ಸಲ್ಲಬೇಕು. ಅದು ಅವರೆಲ್ಲರೂ ಆ ಪ್ರೋತ್ಸಾಹದ ಮೇಲೆ ನಮ್ಮ ಇದಾಗಿದೆ.
ನವೀನ್ ಅವರೇ, ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ಇನ್ನೇನು ಕೆಲವೇ ದಿನಗಳಲ್ಲೇನು ಸಹಕಾರಿ ಕ್ಷೇತ್ರಗಳ ಚುನಾವಣೆಗಳು ಪ್ರಾರಂಭವಾಗ್ತಾ ಇದೆ, ಅದು ಮುಗಿತಿದ್ದಾಗೆ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆ ಬರ್ತಾ ಇದೆ. ಇನ್ನೊಂದು ಮಾತು ಕೇಳಿ ಬರ್ತಾ ಪ್ರಮುಖವಾಗಿ ನವೀನ್ ಅವರು ಈ ಬಾರಿ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ರೆಡಿಯಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಮಾತು ಕೇಳಿ ಬರ್ತಾ ಇದೆ. ಅಂದರೆ ನವೀನ್ ಅವರು ಮುಂದೇನಾದ್ರು ಡಿ ಸಿ ಸಿ ಬ್ಯಾಂಕಿಗೆ ಹೋಗುವ ಸಾಧ್ಯತೆ ಏನಾದರೂ ಇದೆಯಾ?
ಸರ್, ಅದು ಈಗಾಗಲೇ ನನಗೆ ಪ್ರಪೋಸಲ್ ಬಂದಿತ್ತು.
ಓಕೆ.
ಯಾವುದೋ ಒಂದು ಹಂತದಲ್ಲಿ ನಾವು ಈ ಸಹಕಾರಿ ಕ್ಷೇತ್ರ ಚುನಾವಣೆಗಳಲ್ಲಿ ಮೇಲ್ಮಟ್ಟ ಸ್ಪರ್ಧೆ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ನನಗೊಂದು ಆ ಆಶ್ವಾಸನೆಯೂ ಸಿಕ್ಕಿದೆ.
ಹ್ಞೂ ಹ್ಞೂ
ನಾನು ಆಶ್ವಾಸನೆ ಬಗ್ಗೆ ವಿವರವಾಗಿ ಹೇಳೋಕ್ಕೆ ಇಷ್ಟಪಡಲ್ಲ.
ಹ್ಞೂ
ಆದರೆ ಆಶ್ವಾಸನೆ ಸಿಕ್ಕಿದಾಗ ನಾನು ಅದೊಂದು ಆಶ್ವಾಸನೆ ಜೊತೆಯಲ್ಲಿ ಒಂದು ಕಂಡೀಷನ್ ಹಾಕಿದ್ದೆ.
ಹ್ಞೂ
ಇಲ್ಲಿ ಡೆಲಿಗೇಷನ್ ಹೋಗ್ತಕ್ಕಂಥ ಅವರು ನೆಕ್ಸ್ಟು ಸಂಸ್ಥೆಗೆ ಅನುದಾನಗಳು ತರೋ ದಿಕ್ಕಿನಲ್ಲಿ ಯೋಚನೆ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಆ ದಿಕ್ಕಿನಲ್ಲಿ ನಾವು ಈಗ ಕಳೆದ ಸಲ ಹೋಗುವ ಸಂದರ್ಭದಲ್ಲಿ ಯಾವುದೋ ಒಂದು ಅನುದಾನನ ಟ್ವೆಂಟಿ ಲ್ಯಾಕ್ಸನ್ನು ಈ ರೈತ ಭವನ ನಿರ್ಮಾಣಕ್ಕೆ ನೀವು ಕೊಡಬೇಕು ಅನ್ನೋ ಕಂಡೀಷನ್ ಹಾಕಿ ಸಪೋರ್ಟ್ ಮಾಡಿದ್ದೆ.
ಹ್ಞೂ
ಅದರಂತೆ ಹದಿನೆಂಟು ಲಕ್ಷ ದುಡ್ಡು ಬಂದಿದೆ ಬಂದಿದೆ.
ಓಕೆ.
ಆವಾಗ ಇದೊಂದು ಡಿ ಸಿ ಬ್ಯಾಂಕಿಂದ ಎಲ್ಲರದ್ದು ಆಶ್ವಾಸನೆ ಇತ್ತು, ಪ್ರಸ್ತಾಪ ಇತ್ತು, ಆಶ್ವಾಸನೆ ಇತ್ತು, ಜವಾಬ್ದಾರಿನೂ ಹೊತ್ತಿದ್ರು.
ಪ್ರಸ್ತಾಪ ಇತ್ತು. ಓಕೆ. ಹ್ಞೂ ಓಕೆ.
ಯಾರು ಹೊತ್ತಿಲ್ಲ ಅದ್ರ ಬಗ್ಗೆ ಬೇಡ ಈಗ ಆ ವಿಚಾರದ್ದು ನಾನು ಅಷ್ಟು ಮಾತಾಡೋಕ್ಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ
ಸಹಕಾರ ಕ್ಷೇತ್ರ ಇನ್ನು ಯಾರು ಒಬ್ಬರಂತೆ ಹಾಂ
ಅಂದರೆ ನಾನು ನೇರವಾಗಿ ಕೇಳ್ತೀನಿ, ಆ ನವೀನ್ ಅವರಿಗೆ ಡಿ ಸಿ ಸಿ ಬ್ಯಾಂಕ್ಗೆ ಹೋಗೋಕ್ಕೆ ಇಷ್ಟ ಇದೆಯಾ ಇಲ್ವಾ?
ಇಷ್ಟು ಸಹಜವಾಗಿ ಇದ್ದೇ ಇರುತ್ತೆ. ಇನ್ನಷ್ಟು ಸೇವೆ ಸಲ್ಲಿಸಬೇಕು ಸನ್ಯಾಸಿ ಅಂತಲ್ಲ, ಸಹಜವಾಗಿ ಇಷ್ಟ ಇದ್ದೇ ಇರುತ್ತೆ.
ಸನ್ಯಾಸಿ ಅಲ್ಲ, ಸನ್ಯಾಸಿ ಅಲ್ಲ ಹಾಗಾದರೆ.
ಈಗಲ್ವಾ, ಈಗ ನಾವು ಈಗ ಇಪ್ಪತ್ತು ವರ್ಷ ನಾವಿಲ್ಲಿ ಸೇವೆ ಮಾಡಿದ್ದೀವಿ, ನಮ್ಗೆ ಖುಷಿ ಇದೆ, ತೃಪ್ತಿ ಇದೆ, ಎಲ್ಲದೂ ಇದೆ.
ಹ್ಞೂ
ಹಾಗೆ ನಿಂತ ನೀರಲ್ಲ, ಹರಿತಾ ಇರುತ್ತೆ.
ಓಕೆ. ಪ್ರಮುಖವಾಗಿ ನವೀನ್ ಅವರೇ, ಈಗ ಮಲೆನಾಡಿನ ಭಾಗದಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಿರೋ ವಿಚಾರದಲ್ಲಿ ಪ್ರಮುಖವಾಗಿ ಬರ್ತಿರುವಂಥದ್ದು ಒತ್ತುವರಿ ತೆರವಿನ ವಿಚಾರ. ಈಗ ದೊಡ್ಡ ಮಟ್ಟದಲ್ಲಿ ಏನು ಶೃಂಗೇರಿ ಕ್ಷೇತ್ರದ ಬಂದ್ ಮಾಡಿ ಒಂದು ಪ್ರತಿಭಟನೆಗಳು ಮಾಡಿದ್ರು. ನಂತರ ಶೃಂಗೇರಿಯಲ್ಲಿ ನಿಮ್ಮ ಬಿ ಜೆ ಪಿ ಪಕ್ಷದ ವತಿಯಿಂದಲೇ ಒಂದು ಬೃಹತ್ತಾದ ಪಾದಯಾತ್ರೆ ಮತ್ತು ಪ್ರತಿಭಟನೆ ಮಾಡಿದ್ದು ಕೂಡ ಒಂದು ಒಳ್ಳೆಯ ಒಪಿನಿಯನ್ ಕೂಡ ಬಂದಿತ್ತು. ಮುಂದಿನ ದಿನಗಳಲ್ಲಿ ಈ ಒತ್ತುವರಿ ತೆರವಿನ ವಿಚಾರದಲ್ಲಿ ಯಾವ ರೀತಿಯಾದ ಹೋರಾಟಗಳನ್ನು ಮಾಡ್ತಾ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಸರ್, ಅದರಲ್ಲಿ ಕಸ್ತೂರಿ ರಂಗನ ವಿಚಾರ ಬಂದಾಗ ಹಿಂದೆ ನಮ್ಮಲ್ಲಿ ಗ್ರಾಮ ಸಭೆಗಳ ಅಭಿಪ್ರಾಯನ ಹೇರ್ ಮಾಡಿ ಕಳಿಸೋದಕ್ಕೆ ಒಂದು ಸಲ ಕೇಂದ್ರ ಸರ್ಕಾರ ಸಂಬಂಧಪಟ್ಟ ಎಲ್ಲ ರಾಜ್ಯ ಸರ್ಕಾರಕ್ಕೆ ಕಳಿಸಿತ್ತು.
ಹ್ಞೂ
ಕೇರಳ ಗೌರ್ಮೆಂಟ್ ಅದನ್ನು ಯಶಸ್ವಿಯಾಗಿ ಮಾಡೋಣ.
ಪ್ರಮುಖವಾಗಿ ನವೀನ್ ಅವರೇ, ಈಗ ಮಲೆನಾಡಿನ ಭಾಗದಲ್ಲಿ ಒಂದು ಹೋರಾಟಗಳು, ಪ್ರತಿಭಟನೆಗಳು ಕಳೆದ ಒಂದೂವರೆ ಎರಡು ತಿಂಗಳಿನಿಂದ ನಿರಂತರವಾಗಿ ನಡೀತಿರುವ ವಿಚಾರದಲ್ಲಿ ಒತ್ತುವರಿ ತೆರವಿನ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆಗಳು ನಡೀತಾ ಇರುವಂಥದ್ದು. ಶೃಂಗೇರಿ ಕ್ಷೇತ್ರ ಬಂದ್ ಮಾಡಿ ಒಂದು ಹೋರಾಟ ಮಾಡಲಾಯಿತು. ನಂತರ ನಿಮ್ಮ ಏನು ಶೃಂಗೇರಿ ಕ್ಷೇತ್ರ ತಾಲೂಕು ಬಿಜೆಪಿ ಮಂಡಲದ ವತಿಯಿಂದ ಬೃಹತ್ತಾದ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಲಾಯಿತು. ಈ ಒತ್ತುವರಿ ತೆರವಿನ ವಿಚಾರದ ಕುರಿತಾಗಿ ಮುಂದಿನ ದಿನಗಳಲ್ಲಿ ಹೋರಾಟಗಳಾಗಿರ್ಬೋದು ಅಥವಾ ಈ ಒಂದು ಒತ್ತುವರಿ ತೆರವಿನಿಂದಾಗಿ ರೈತರು ಯಾವ ರೀತಿಯಾದ ಸಮಸ್ಯೆಗಳನ್ನ ಅನುಭವಿಸ್ತಾರೆ?
ಸರ್, ಒತ್ತುವರಿ ತೆರವು ಫಸ್ಟು ಗೋಮಾಳ, ಸೊಪ್ಪಿನ ಬೆಟ್ಟ. ಸೊಪ್ಪಿನ ಬೆಟ್ಟ ಅನ್ನೋದು ಯಾವ ಇದರಲ್ಲಿದೆ? ಈಗಿನ ಡೆಫಿನೇಷನ್ನು ಸೊಪ್ಪಿನ ಬೆಟ್ಟ ಸೊಪ್ಪಿನ ಬೆಟ್ಟ ಅಂತ ಹೇಳ್ತಾರಲ್ಲ, ಯಾವ ರೆವಿನ್ಯೂ ಆ್ಯಕ್ಟಲ್ಲಿ ಸೊಪ್ಪಿನ ಬೆಟ್ಟ ಅಂತ? ರೈತರು ಅವ್ರಿಗೆ ಬೇಕಾಗಿದ್ದ ರೈತರು ಜಮೀನು ಹಾಡ್ಯ ಹಕ್ಕಲು ಅಂತ ಇಟ್ಕೊಂಡು ಸೊಪ್ಪು ಬೇಕಾದ ಸೊಪ್ಪು ಕಡಿದು ಇಟ್ಕೊಂಡಿದ್ದೆ ಸೊಪ್ಪಿನ ಬೆಟ್ಟ. ಅದನ್ನು ಮೂವತ್ತ್ಮೂರು ಮರ ಅಂತ ರೈತರುಗಳು ತನ್ನ ಜಮೀನು ಸುತ್ತ ಉತ್ತಮವಾದ ಕಾಡಿರಲಿ ಅಂತ ಕಾಪಾಡ್ಕೊಂಡಿರೋದು ಸೊಪ್ಪಿನ ಬೆಟ್ಟ ಹೊರತು ಸರ್ಕಾರಗಳು ಅರಣ್ಯ ಇಲಾಖೆ ಕಾಪಾಡಿರೋದು ಜಾಗ ಅಲ್ಲ ಸೊಪ್ಪಿನ ಬೆಟ್ಟ.
ಹ್ಮ್
ಆ ಸೊಪ್ಪಿನ ಬೆಟ್ಟದಲ್ಲಿ ಇವತ್ತು ಕಾಫಿ ಬಂದಂತಂದರೆ ಅಲ್ಪ ಅಲ್ಪ ಸ್ವಲ್ಪ ಒತ್ತುವರಿ ಆಗಿರ್ಬೋದು. ಆದರೆ ಬಹುತೇಕ ರೈತರುಗಳು ತಮ್ಮ ಜಮೀನು ಮೇಲ್ಗಡೆ ಇವತ್ತು ಕಾಡು ಉಳಿಸ್ಕೊಂಡಿದ್ದಾರೆ.
ಹ್ಮ್
ನಾನು ಸೇರಿದಂತೆ ಉಳಿಸ್ಕೊಂಡಿದ್ದೀವಿ ನಾವು ಕಾಡನ್ನು. ರೈತರು ಯಾರೂ ಒತ್ತುವರಿ ಅಲ್ಲ, ಸಾಗುವಳಿದಾರರು ರೈತರು.
ಹೌದು.
ಒತ್ತುವರಿ ಅನ್ನೋ ಡೆಫಿನೇಷನ್ ತಪ್ಪು ಅಂತ ನನ್ನ ಅಭಿಪ್ರಾಯ.
ಹ್ಮ್
ಇನ್ನೊಂದು, ಪಕ್ಷದ ತೀರ್ಮಾನಕ್ಕೆ ಬದ್ಧನಾಗಿ ಅದರಲ್ಲಿ ಏನು ಸಂಘಟನೆ ಮತ್ತೊಂದು ಅದು ಹೋರಾಟಗಳಿದೆ, ಇದರಲ್ಲೂ ಕ್ರಿಯಾಶೀಲವಾಗಿ ಭಾಗವಹಿಸ್ತಕ್ಕಂಥದ್ದು, ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ.
ಹ್ಮ್
ಅದು ನಾವೆಲ್ಲ ಒಟ್ಟಾಗಿ ಮಾಡ್ತೀವಿ. ಆಮೇಲೆ ಕೊಪ್ಪದ ಮೊನ್ನೆ ಕಾರ್ಯಕ್ರಮವನ್ನು ನಾನು ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ, ಹೋಗಿ ಬಂದಿದ್ದೀನಿ. ಆ ಕಾರ್ಯಕ್ರಮದ ಜೊತೆ ಇದ್ದೀನಿ ನಾನು, ಆ ಹೋರಾಟ ಜೊತೆ ಇದ್ದೀನಿ, ಹೋರಾಟ ಜೊತೆ ಸದಾ ಇರ್ತೀನಿ.
ಅಂದರೆ ರೈತರು ಮಾಡೋ ಹೋರಾಟಗಳಿಗೆ ನಿಮ್ಮ ಬೆಂಬಲ ಇದೆ. ಪ್ರಮುಖವಾಗಿ ನವೀನ್ ಅವರೇ, ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡಿರುವಂಥದ್ದು, ಸತತ ಆರನೇ ಬಾರಿ ಆದೇಶ ಮಾಡಿರುವುದು ಕಸ್ತೂರಿ ರಂಗನ್ ವರದಿಯ ಕುರಿತಾಗಿ ಜಾರಿ ಮಾಡ ಇನ್ನು ಜಾರಿಯ ಒಂದು ಆದೇಶ ಮಾಡಿರುವಂಥದ್ದು, ಏನು ರಾಜ್ಯ ಸರ್ಕಾರಕ್ಕೆ ಒಂದು ಇದನ್ನು ಮಾಡಿರುವಂಥದ್ದು. ಎಲ್ಲರೂ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಕೂಡ ಆ ವಿಚಾರವಾಗಿ ನಡೀತಾ ಇರುವಂಥದ್ದು, ಪರ ವಿರೋಧ ಚರ್ಚೆಗಳು ಕೂಡ ನಡೀತಾ ಇದೆ. ನಾನು ನೇರವಾಗಿ ಕೇಳ್ತೀನಿ, ಕಸ್ತೂರಿ ರಂಗನ್ ವರದಿ ಯಾಕೆ ಜಾರಿ ಆಗಬಾರ್ದು?
ಸರ್, ಕಸ್ತೂರಿ ರಂಗನ್ ವರದಿ ಸಮೀಕ್ಷೆನೇ ತಪ್ಪಿದೆ. ಸ್ಯಾಟಲೈಟ್ ಮೂಲಕ ಅವರು ಸಮೀಕ್ಷೆ ಮಾಡಿರೋದಲ್ವಾ? ಹೌದಾನೆ? ಸ್ಯಾಟಲೈಟ್ ಮೂಲಕ ಮಾಡಿರ್ತಾನೆ. ಇಲ್ಲಿ ವಾಸ್ತವವಾಗಿ ಸ್ಥಳೀಯ ಗ್ರೌಂಡು, ನೆಲದ ಅಡಿಮಿತಿ ಏನಾದ್ರು ಅಳತೆ ಮಾಡಿ, ಜಾಗ ನೋಡಿ, ಪಬ್ಲಿಕ್ ನೋಟಿಫಿಕೇಷನ್ ಹೇರ್ ಮಾಡಿ ಮಾಡಿದಾರಾ?
ಹ್ಮ್ ಹ್ಮ್
ಒಂದು. ಎರಡನೇದು, ಅಬ್ಜೆಕ್ಷನ್ಸನ್ನು ಕೇರಳ ಗೌರ್ಮೆಂಟ್ ಮಾಡಿದ ಅಬ್ಜೆಕ್ಷನ್ನ ಸೆಂಟ್ರಲ್ ಗೌರ್ಮೆಂಟ್ ತೆಗೆದು ಲಾಸ್ಟ್ ಟೈಮು ಅವ್ರಿಗೆ ಪೂರಕವಾಗೇ ಕೇಂದ್ರ ಸರ್ಕಾರದ ಇದಾಗಿದೆ. ನಮ್ಮಲ್ಲೂ ಗ್ರಾಮ ಸಭೆಗಳ ಮೂಲಕ ಮಾಡಿದ್ದಿದ್ದರೆ ಇದು ಯಾವುದೂ ಇಶ್ಯೂಗಳಿರಲಿಲ್ಲ ಅವತ್ತೇ.
ಹ್ಮ್ ಈಗ ಇನ್ನು ಕೊನೆ ಕ್ಷಣದಲ್ಲಿ ಈಗ ಎಲ್ಲ ಕಡೆ ಗ್ರಾಮ ಪಂಚಾಯತಿಗಳ ಸಭೆಗಳನ್ನ, ವಿಶೇಷ ಗ್ರಾಮ ಸಭೆಗಳನ್ನ ಮಾಡಿ ಏನು ಸರ್ಕಾರಕ್ಕೆ ಏನೋ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ.
ಅವತ್ತು
ಇದು ವರ್ಕೌಟ್ ಆಗುತ್ತಾ ಅಂತ ಅನ್ಸುತ್ತಾ ನಿಮಗೆ?
ಪ್ರಯತ್ನ ಮಾಡಲೇಬೇಕಲ್ಲ, ಸುಮ್ಮನೆ ಅಂತೂ ಕೂರ್ಲಿಕ್ಕಾಗಲ್ಲ.
ಹ್ಮ್
ಈ ಕೆಲಸನ ಅವತ್ತು ಮಾಡಿದರೆ ಇನ್ನೂ ಎಫೆಕ್ಟಿವ್ ಆಗಿರ್ತಿತ್ತು. ಈಗಲೂ ಮಾಡಿದ ಸ್ವಾಗತಾರ್ಹ, ಈಗಲೂ ರೈತರ ಪರವಾಗಿ ಮಾಡೋದು ಸ್ವಾಗತಿಸ್ತೀನಿ, ಅನಿವಾರ್ಯನೂ ಸಹ.
ಹ್ಮ್ ಕೇಂದ್ರ ಸರ್ಕಾರ ಏನು ರಾಜ್ಯ ಸರ್ಕಾರ ನೀಡುವಂಥ ಮನವಿಯನ್ನು ಪುರಸ್ಕರಿಸುವ ವಿಶ್ವಾಸ ಇದೆಯಾ?
ಖಂಡಿತ ಪುರಸ್ಕಾರ ಮಾಡ್ತೀವಿ.
ಹ್ಮ್
ಅಲ್ವಾ? ಕೇಂದ್ರ ಸರ್ಕಾರಕ್ಕೂ ಜನರ ಹಿತಾಸಕ್ತಿನೇ ಮುಖ್ಯ.
ಹ್ಮ್
ರಾಜ್ಯ ಸರ್ಕಾರಕ್ಕಿಂತ ಕೇಂದ್ರ ಸರ್ಕಾರಕ್ಕೂ ಜಾಸ್ತಿ ಹಿತಾಸಕ್ತಿ ಇದೆ. ಯಾಕೆಂದರೆ ಹಿಂದಿನ ಸಲ ರಾಜ್ಯ ಸರ್ಕಾರ ಸ್ವಲ್ಪ ಅದರಲ್ಲಿ ಎಡವುತ್ತವರು ಅಲ್ವಾ, ಅದು ನೀವು ಒಪ್ಕೊಳ್ಳೋ ವಿಚಾರ.
ಹೌದು
ಅದು ಸಚಿವರ ನಿಯೋಗ ಬಂತೆಲ್ಲ ಜಿಲ್ಲೆಗೆ, ಅದೇ ನಿಯೋಗ ಗ್ರಾಮ ಸಭೆಗಳನ್ನು ಮಾಡಿ ಮಾಡಿದ್ದಿದ್ದರೆ ಇನ್ನಷ್ಟು ಪರಿಣಾಮಕಾರಿಯಾಗಿರ್ತಿತ್ತು ಅಂತ ನನ್ನ ಅಭಿಪ್ರಾಯ.
ಹೌದು ಹ್ಮ್ ಪ್ರಮುಖವಾಗಿ ನವೀನ್ ಅವರೇ, ಇನ್ನೇನು ಎರಡು ಮೂರು ತಿಂಗಳಲ್ಲಿ ಈಗ ಒಂದು ಮಾತು ಕೇಳಿ ಬರ್ತಾ ಇದೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರುವ ಸಾಧ್ಯತೆ ಇದೆ, ತಾಲೂಕು ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತಾ ಇರುವಂಥದ್ದು. ಈ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನವೀನ್ ಗೌರ ಏನಾದ್ರು ನಿಲ್ಲುವ ಆಸಕ್ತಿ ಏನಾದರೂ ಇದೆಯಾ?
ಸರ್, ಎಲ್ಲ ಅಧಿಕಾರನೂ ನನಗೆ ಬೇಕು ಅನ್ನುವಂಥ ಅಥವಾ
ಅಂದ್ರೆ ಕೇವಲ ನವೀನ್ ಅವರು ಸಹಕಾರಿ ಕ್ಷೇತ್ರಕ್ಕೆ ಸೀಮಿತವಾಗಿರ್ತಾರೆ, ರಾಜಕೀಯ ಚುನಾವಣಾ ರಾಜಕೀಯಕ್ಕೆ, ಸಾರ್ವಜನಿಕ ಚುನಾವಣಾ ರಾಜಕೀಯಕ್ಕೆ ಬರಲ್ಲ ಹಾಗಾದ್ರೆ?
ಅಲ್ಲ ಬರಲ್ಲ ಅಂತೇನಿಲ್ಲ, ಪಕ್ಷ ತೀರ್ಮಾನ ಪಕ್ಷ ತೀರ್ಮಾನ ತಗೋತಾರೆ.
ಅಂದ್ರೆ ಆಸಕ್ತಿ ಇದೆ ಹಾಗಾದ್ರೆ. ಪಕ್ಷ ತೀರ್ಮಾನ ಮಾಡಿ ನವೀನ್ ಅವರೇ ನೀವು ಹೋಗಿ ತಾಲೂಕು ಪಂಚಾಯತ್ ಚುನಾವಣೆ ನಿಲ್ಲಿ ಅಂದ್ರೆ ನವೀನ್ ಅವರು ರೆಡಿ ಇದ್ದಾರೆ ಹಾಗಾದ್ರೆ.
ಹೌದು ಹೌದು.
ಅಂದ್ರೆ ಆಸಕ್ತಿ ಇದೆ ಚುನಾವಣೆ ನಿಲ್ಲಕ್ಕೆ.
ಆಸಕ್ತಿ ನಾನು ನನ್ನ ಆಸಕ್ತಿ ಸಹಕಾರ ಕ್ಷೇತ್ರನೇ.
ಓಕೆ.
ಎಲ್ಲ ಅಧಿಕಾರವೂ ನನಗೆ ಬೇಕು ಅಂದರೆ ಎಲ್ಲ ಅಧಿಕಾರಕ್ಕೂ ನ್ಯಾಯ ಸಲ್ಲಿಸೋಕ್ಕಾಗಲ್ಲ.
ಹ್ಮ್
ನ್ಯಾಯ ಸಲ್ಲಿಸೋ ದೃಷ್ಟಿಯಿಂದ ಸೀಮಿತವಾಗಿರೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಓಕೆ.
ಅದು ನೆಕ್ಸ್ಟ್ ಬೇರೆ ಯಾರೇ ನಿಂತರೂ ನನ್ನ ಕೈಲಾಗಿದ್ದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಇದೆ.
ನವೀನ್ ಅವರೇ, ಈಗ ಪ್ರಮುಖ ಏನು ಮಳೆಗಾಲದಲ್ಲಿ ಈ ಬಾರಿ ಭಾರಿ ಪ್ರಮಾಣದ ಅನಾಹುತಗಳು ಶೃಂಗೇರಿ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ಕೂಡ ಸಂಭವಿಸಿರುವಂಥದ್ದು. ಈಗ ಎಲ್ಲರೂ ಕೂಡ ಒಂದು ಹೇಳ್ತಾ ಇದ್ದಾರೆ, ಎಲ್ಲೂ ಕೂಡ ಅಭಿವೃದ್ಧಿ ಕೆಲಸಗಳು ನಡೀತಿಲ್ಲ ಅನ್ನೋ ಒಂದು ಮಾತು ಕೂಡ ಎಲ್ಲ ಕಡೆ ಚರ್ಚೆ ನಡೀತಾ ಇರುವಂಥದ್ದು. ಶೃಂಗೇರಿ ತಾಲೂಕು ಅಂತ ಬಂದಾಗ ಏನಾದರೂ ಅಭಿವೃದ್ಧಿ ಕೆಲಸಗಳು ಸಾರ್ವಜನಿಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಏನಾದರೂ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆಯಾ ಇಲ್ಲ?
ಅಭಿವೃದ್ಧಿ ಕೆಲಸ ನಡೀತಾ ಇಲ್ಲ ಅಂತೂ ನಾನು ಹೇಳಲ್ಲ, ಆದರೆ ನಡಿಬೇಕಾದ ಪ್ರಮಾಣದಲ್ಲಿ ನಡೀತಾ ಇಲ್ಲ.
ಹ್ಮ್ ಹ್ಮ್
ಕಾರಣ ಇಷ್ಟೇ ನೋಡಿ, ಅತಿವೃಷ್ಟಿ ಆಯಿತು, ಇದು ಅತಿವೃಷ್ಟಿನೇ.
ಹೌದು.
ಈ ಈ ಸಲದ ಮಳೆ ಇದೆಯಲ್ಲ, ತುಂಬ ಅತಿವೃಷ್ಟಿ, ತುಂಬ ಡ್ಯಾಮೇಜ್ ಆಗಿದೆ ಎಲ್ಲದೂ. ಅತಿವೃಷ್ಟಿನೇ ಡಿಕ್ಲೇರ್ ಆಗಿಲ್ಲ. ಅತಿವೃಷ್ಟಿಗೆ ಒಂದು ಉದ್ಘೋಷಣೆ ಆಗಬೇಕು, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ಇದು ನೋಡೋದು, ಫಂಡ್ಸ್ ತರೋದು, ತ ಮಾಡೋದು, ಅವೆಲ್ಲ ಸಹ ಇದಾಗಬೇಕು. ಅತಿವೃಷ್ಟಿನೇ ಉದ್ಘೋಷಣೆ ಆಗಿಲ್ಲ. ಏನು ನಮ್ಮ ದುರ್ದೈವನೋ ಗೊತ್ತಿಲ್ಲ. ಇದು ಅತಿವೃಷ್ಟಿ ಉದ್ಘೋಷಣೆ ಆಗಿದ್ದಿದ್ರೆ ಹೆಚ್ಚಿನ ಅನುದಾನಗಳು ತಾಲೂಕಿಗೆ ಬರ್ತಿತ್ತು, ರಸ್ತೆಗಳ ಇಂಪ್ರೂವ್ಮೆಂಟ್ ಆಗ್ತಿತ್ತು.
ಹ್ಮ್
ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಲೂ ನಾನು ಹೇಳೋಕ್ಕಾಗಲ್ಲ, ಕಾರಣ ಇದೆ. ಈಗ ಇಲ್ಲಿಗೆ ಮೊನ್ನೆ ಒಂದು ಸುಮಾರೊಂದು ಹತ್ತು ಇಪ್ಪತ್ತು ಲಕ್ಷ ಕೊಟ್ಟಿದ್ದಾರೆ. ನಾನು ಆ ಮಾತು ಹೇಳ್ಬಿಟ್ರೆ ನಾಳೆ ವಾಪಸ್ ನಂಗೆ ಆ ಪ್ರಶ್ನೆ ಮಾಡೋದನ್ನು ಉತ್ತರ ಹೇಳಬೇಕು.
ಹ್ಮ್ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ ಹಾಗಾದರೆ.
ನಡೀತಾ ಇದೆ ಪ್ರಮಾಣದಲ್ಲಿ, ಬೇ ನಿರೀಕ್ಷಿತ ಪ್ರಮಾಣದಲ್ಲಿ ಏನು ಅಭಿವೃದ್ಧಿ ಆಗಬೇಕು ಅದು ಸ್ವಲ್ಪ ಹಿನ್ನಡೆ.
ಓಕೆ.
ಅದಕ್ಕೆ ಉದಾಹರಣೆ ಅಂದರೆ ಅತಿವೃಷ್ಟಿ ಇದೆಯಲ್ಲ, ಅತಿವೃಷ್ಟಿ ಡಿಕ್ಲೇರ್ ಆಗಿದ್ದಿದ್ರೆ ಹೆಚ್ಚಿನ ಅನುದಾನಗಳು ಬರ್ತದೆ.
ಓಕೆ.
ಫ್ಲಡ್ಡಲ್ಲಿ ಫ್ಲಡ್ ಪ್ಯಾಕೇಜ್
ಅಂದರೆ ಶೃಂಗೇರಿ ತಾಲೂಕನ್ನು ಅತಿವೃಷ್ಟಿ ತಾಲೂಕಾಗಿ ಘೋಷಣೆ ಮಾಡಬೇಕಾಗುತ್ತೆ.
ಹೌದು ಹೌದು ಮಾಡಿದ್ದಿದ್ರೆ ಅದನ್ನು ಸತ್ವವಾಗಿ ಬೆನ್ನತ್ತಿ ಅದಕ್ಕೆ ಬೇಕಾದ ಮೂಲ ಫಂಡ್ಸ್ ಅನುದಾನ ತರೋದಕ್ಕೆ ಪ್ರಯತ್ನ ಮಾಡಿದ್ದಿದ್ರೆ ಅನುಕೂಲ.
ಓಕೆ. ಹ್ಮ್ ಹ್ಮ್ ಪ್ರಮುಖವಾಗಿ ನವೀನ್ ಅವರೇ, ನೀವು ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವಂಥದ್ದು, ಸತತ ನಾಲ್ಕು ಬಾರಿ ನಿರ್ದೇಶಕರಾಗಿ, ನಾಲ್ಕು ಬಾರಿ ಅಧ್ಯಕ್ಷರಾಗಿರುವಂಥದ್ದು, ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಒಂದು ಬಾರಿ ಉಪಾಧ್ಯಕ್ಷರಾಗಿರುವಂಥದ್ದು, ಇಷ್ಟೆಲ್ಲ ಒಂದು ಕಳೆದ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ತೊಡಗಿಸಿಕೊಂಡಿದ್ದೀರಾ. ಈ ಸಂದರ್ಭದಲ್ಲಿ ನಿಮ್ಮ ಕುಟುಂಬ ನಿಮ್ಗೆ ಯಾವ ರೀತಿಯ ಬೆನ್ನೆಲುಬಾಗಿ ನಿಂತಿದೆ?
ಕುಟುಂಬಕ್ಕೆ ನನ್ನಿಂದ ದ್ರೋಹ ಆಗಿದೆ. ನಮ್ಮ ಮಗನ ಜೊತೆ ನಾನು ನನ್ನ ಅಮೂಲ್ಯ ಸಮಯ ಏನು ಕಳಿಬೇಕಿತ್ತು ಅದನ್ನು ಕಳ್ಕೊಂಡಿದ್ದೀನಿ.
ಓಕೆ.
ನಮ್ಮ ನಾವೇನು ಸಂಸಾರದ ಜೊತೆ ಇರಬೇಕಿತ್ತು ಅದು ತುಂಬ, ಆದರೆ ಕುಟುಂಬದವರು ನನ್ನ ಜೊತೆ ಎಲ್ಲದರಲ್ಲೂ ಬೆ ಬೆಂಗಾವಲಾಗಿ ಸಪೋರ್ಟ್ ಮಾಡಿದ್ರ ಫಲನೇ ಯಶಸ್ಸು.
ಹ್ಮ್. ಓಕೆ.
ಈ ಏನಾದರೂ ಸಾರ್ವಜನಿಕ ಜೀವನದಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದೀವಿ ಅಂತ ಅಭಿಪ್ರಾಯ ಇದ್ದರೆ ಅದರ ಶ್ರೇಯಸ್ಸು ನನ್ನ ಕುಟುಂಬಕ್ಕೆ ಸಲ್ಲಬೇಕು ಮತ್ತು ನಂಗೆ ಸಪೋರ್ಟ್ ಮಾಡಿರ್ತಕ್ಕಂಥ, ಬೆಂಬಲಿಸಿರ್ತಕ್ಕಂಥ ಎಲ್ಲ ಸುಮನಸ್ಸುಗಳಿಗೆ ಸಲ್ಲಬೇಕು.
ಹ್ಮ್. ಹ್ಮ್. ಹ್ಮ್.
ಒಂದು.
ಹ್ಮ್.
ಎರಡನೇದು, ತುಂಬ ಅವ್ರಿಗೆ ಕುಟುಂಬಕ್ಕೆ ನಾನು ಅಭಾರಿ.
ಹ್ಮ್.
ಯಾವ ನೋಡಿದ್ರು ಸೊಸೈಟಿ, ಯಾವ ನೋಡಿದ್ರು ಪಂಚಾಯಿತಿ ಅಂತ ದಿನ ಮಾಡ್ತಾಯಿದ್ರೆ ಯಾವ ಕುಟುಂಬದಲ್ಲಾರು ಅಂಥ ಅಸಾಧ್ಯವಾದ ತಾಳ್ಮೆ ಬೇಕು.
ಹ್ಮ್. ಕರೆಕ್ಟ್.
ಅಸಾಧ್ಯ ತಾಳ್ಮೆ ನನ್ನ ಕುಟುಂಬದ, ನನ್ನ ಹೆಂಡತಿ ಆಗಿರ್ಬೋದು, ನನ್ನ ತಾಯಿ ಆಗಿರ್ಬೋದು, ನನ್ನ ಕುಟುಂಬದ ಬಂಧುಗಳಾಗಿರ್ಬೋದು, ನನ್ನ ಮಗ ಆಗಿರ್ಬೋದು, ಸಪೋರ್ಟ್ ಬೆಂಬಲಿಸಿದ್ದಾರೆ.
ಹ್ಮ್. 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 ನವೀನ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ಸಹಕಾರಿ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಜೀವನ ಆಗಿರ್ಬೋದು, ಹಾಗೆ ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳು ಹಾಗೂ ಸಹಕಾರಿ ಕ್ಷೇತ್ರ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಏನು ಕಾಲ ಕಾಲಕ್ಕೆ ಯಾವ್ಯಾವ ಚುನಾವಣೆ ನಡಿಬೇಕಾ ನಡೆಯುತ್ತೆ,
ಹ್ಮ್.
ನಡಿಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ
ಹ್ಮ್.
ಎಲ್ಲ ಥರದ ಅಭಿವೃದ್ಧಿಗಳು ಆಗಬೇಕು. ಆ ದೃಷ್ಟಿಯಿಂದ ಚುನಾವಣೆ ನಡೀಲಿ ಅಂತ ಸಂಸ್ಥೆಗಳು ಸಂಸ್ಥೆಗಳು ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡೋ ದಿಕ್ಕಿನಲ್ಲಿ ಚುನಾವಣೆಗಳು ನಡಿಬೇಕು. ನಡೆದು ಈ ಕ್ಷೇತ್ರಕ್ಕೆ, ಈ ತಾಲೂಕಿಗೆ ಅತ್ಯುತ್ತಮ ಕೆಲಸ ಕಾರ್ಯಗಳಾಗಂತ ಹಾರೈಸ್ತೀನಿ.
ನವೀನ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ನೀವು ಸಹಕಾರಿ ಕ್ಷೇತ್ರದಲ್ಲಿ ನೀವು ಮಾಡಿರುವ ಸಾಧನೆ ಆಗಿರ್ಬೋದು, ಟಿ ಎ ಪಿ ಸಿ ಎಂ ಎಸ್ನಲ್ಲಿ ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ನಿಮ್ಮ ಒಂದು ಕೊಡುಗೆ ಆಗಿರ್ಬೋದು, ಹಾಗೆ ಏನು ಮರ್ಕಲ್ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ಮಾಡಿರುವ ಕೊಡುಗೆ, ಹಾಗೆ ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಮರ್ಕಲ್ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, Sringeri T A P C M ಎಸ್ನಲ್ಲಿ ನಾಲ್ಕು ಬಾರಿ ಅಧ್ಯಕ್ಷರಾಗಿ, ಪ್ರಸ್ತುತ ಕೂಡ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ನವೀನ್ ಕಿಗ್ಗಾ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.